ಎಲ್ಲರಿಗೂ ನಮಸ್ಕಾರ ರೀ. ಸ್ವೀಡನ್ದಾಗ ಕರ್ನಾಟಕದವರ ಆಗಿರುವಂತಹ ನಮ್ಮ ಫ್ರೆಂಡ್ ಒಬ್ಬರು ಹೊಸ ಮನಿನ ಕೊಂಡ್ಕೊಂಡರ್ರಿ. ಆ ಮನೆ ಗೃಹ ಪ್ರವೇಶ ಯಾವ ಥರ ಇತ್ತು ಅಂಥೇಳಿ ನಾನಿವತ್ತು ನಿಮಗೆ ತೋರಿಸ್ಬೇಕನ್ನಕತ್ತೀನಿ ರೀ. ಗೃಹ ಪ್ರವೇಶ ಐತಿ ಅಂತಂದ್ರೆ ಖಾಲಿ ಕೈಲೇ ಹೋದ್ರೆ ಚಂದ ಅನಿಸ್ತೈತೇನ್ರಿ? ಇಲ್ಲ, ಹೌದಿಲ್ರಿ. ಅದಕ್ಕೆ ಏನಾರೇ ಗಿಫ್ಟ್ ಕೊಡೋಣ ಅಂಥೇಳಿ ಗಿಫ್ಟ್ ಅಂಗಡಿ ಹುಡ್ಕೊಂಡು ಹೊಂಟೀವ್ರಿ ನಾವು. ಆವಾಗ ನಮ್ಗೆ ಒಂದು ಅಂಗಡಿ ಕಾಣಿಸ್ತ್ರಿ. ಆ ಅಂಗಡಿ ಒಳಗೆ ಫ್ಲವರ್ಸ್ ಅದು ಎಲ್ಲ ಭಾರಿ ಮಸ್ತ್ ಮಸ್ತ್ ಕಾಣಕತ್ತಿದ್ವು ರೀ. ಒಳಗೆ ಹೋಗಿ ನೋಡೇ ಬಿಡೋಣ ಅಂಥೇಳಿ ನಾವು ಹೋದೀವ್ರಿ. ಒಳಗೆ ಭಾಳ ಥರದ ಟ್ರೀಸ್ ಎಲ್ಲ ಇದ್ದು ರೀ. ಒಳಗೆ ನೋಡಿದ್ರೆ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂಥೇಳಿ ಗೊತ್ತಾಗವಲ್ತಾಗಿತ್ತು ರೀ. ಎಲ್ಲ ಅಷ್ಟು ಚಂದ ಚಂದನ ಕಾಣಕತ್ತಿದ್ದು ರೀ. ಅವಾಗ ನಮಗೂ ಅನ್ನಿಸ್ತು ರೀ, ಆಕ್ಸಿಜನನ್ನು ಚೆನ್ನಾಗಿ ಪ್ರೊಡ್ಯೂಸ್ ಮಾಡುವಂತಹ ಒಂದು ಗಿಡನ ಗಿಫ್ಟಾಗಿ ಕೊಟ್ಟಿವಿ ಅಂತಂದ್ರೆ ಅವ್ರಿಗೂ ಖುಷಿ ಅನ್ನಿಸ್ತೈತಿ ಅಂತ ಹೇಳಿ ನಾವು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡುವಂಥ ಗಿಡನ ಕೊಂಡ್ಕೊಂಡೆ ಬಿಟ್ಟಿವ್ರಿ. ಬೇರೆ ಎಲ್ಲ ಯಾವ್ಯಾವ ಥರ ಗಿಡಗಳು ಇದ್ದು ಅನ್ನೋದನ್ನು ನಾನಿವತ್ತು ನಿಮಗಿಲ್ಲಿ ತೋರ್ಸೇನಿ ರೀ. ನೀವು ನೋಡಿರಿ, ನಿಮಗೆ ಖುಷಿ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಎರಡು ಗಿಡ ಎರಡು ಪಾಟ ಕೊಂಡ್ಕೊಂಡು ನಾವು ಗೃಹ ಪ್ರವೇಶಕ್ಕೆ ಹೊಂಟ ಬಿಟ್ಟಿವ್ರಿ. ಇನ್ನು ಗೃಹ ಪ್ರವೇಶ ಯಾವ ಥರ ನಡೆದೈತಿ ಅನ್ನೋದನ್ನು ನೋಡೋಣ ಬರ್ರಿ. ಇದು ಎಂಟ್ರೆನ್ಸ್ ಡೋರ್ ಐತ್ರಿ. ಇದು ಅಪಾರ್ಟ್ಮೆಂಟ್ದಾಗ ಇರುವಂಥ ಮನೆ ಐತಿ. ಇಲ್ಲಿ ಹಾಲು ಉಕ್ಸೋ ಕಾರ್ಯಕ್ರಮ ನಡೆದೈತ್ರಿ. ಇಲ್ಲಿ ಈ ಕಡೆ ಬಂದೀವಿ ಅಂತಂದ್ರೆ ಒಂದು ಬೆಡ್ರೂಮ್ ಐತ್ರಿ. ಬೆಡ್ರೂಮ್ದಾಗ ಪೂಜೆ ಮಾಡ್ಕೊಳ್ಳೋದಕ್ಕೆ ಪೂಜಾರಿ ಎಲ್ಲನೂ ತಯಾರಿ ಮಾಡ್ಕೊಳಕತ್ತಾರ್ರಿ ಇಲ್ಲಿ.
ಓಂ ಕ್ಷೀರೋದ್ವಾನಾಯ ಲಕ್ಷ್ಮೀ ಸ್ವರೂಪಿಣ್ಯೈ ನಮಃ. ಆವಾಹನಾರ್ಜುನಾರಿಕೇಳ ಓಂ ಯಾ पुष्पणीया पुष्पा।
ಆಫ್ ಮಾಡು, ಜೀರೋ ಮಾಡು, ಅದು ಆಫ್ ಮಾಡಿಲ್ಲ.
ಓಂ ಯಾಪ್ರಣೀರ್ಯ ಪುಷ್ಪಾಯಾಶ ಪುಷ್ಪಣೀಃ ಬೃಹಸ್ಪತಿಮೃದೋಸ್ಥಾನಾಗುಂದರಿಂದ್ರಾಃ ನಾರಿಕೇಲೋರಣಕ್ಷಪ್ಯಾಂ.
ಹಾಲು ಉಗ್ಸೋ ಕಾರ್ಯಕ್ರಮ ಮುಗಿದ ನಂತರ ಹೋಮ ಪೂಜೆ ಅದನ್ನೆಲ್ಲನೂ ಮಾಡಿದ್ದಾರೆ ರೀ. ಇಲ್ಲಿ ಪೂಜಾರಿನೂ ಪರವಾಗಿಲ್ಲ ರೀ, ಎಲ್ಲನೂ ಕಾರ್ಯಕ್ರಮನ ಚೆನ್ನಾಗೇ ನಡೆಸ್ಕೊಟ್ಟಿದ್ದಾರೆ ರೀ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯಾರೂ ಜನನೇ ಇಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ಬೋದು. ಈ ಕಾರ್ಯಕ್ರಮ ಎಲ್ಲನೂ ನಡೆದಿರೋದು ಬೆಳಗ್ಗೆ 4ರಿಂದ 6 ಗಂಟೆ ಸುಮಾರು ನಡೆದೈತ್ರಿ. ಹಾಗಾಗಿ ಯಾರೂ ಬರೋದಕ್ಕೆ ಆಗಿಲ್ಲ. ಎಲ್ಲರಿಗೂ ರಾತ್ರಿ ಊಟಕ್ಕೆ ಇನ್ವೈಟ್ ಮಾಡಿದ್ರಿ. ನಾವೆಲ್ಲರೂ ರಾತ್ರಿ ಹೋಗಿದ್ದೇವೆ ರೀ ಇವ್ರ ಮನೆಗೆ. ಯಾಕೆ ರಾತ್ರಿ ಹೊತ್ತಪ್ಪ ಇನ್ವೈಟ್ ಮಾಡಿದ್ರು ಅಂತ ಅಂದ್ಕೊಳ್ತಿರ್ಬೋದು ಕೆಲವರು. ಯಾಕೆ ಅಂತಂದರೆ ಇಲ್ಲಿ ಈ ಫಂಕ್ಷನ್ ನಡೆದಿರೋದು ವೀಕ್ ಡೇಸಲ್ಲಿ, ಮಂಡೇ ಈ ಕಾರ್ಯಕ್ರಮ ನಡೆದಿರೋದು. ಮಂಡೇ ಅಂತಂದರೆ ಎಲ್ಲರೂ ಇಲ್ಲೇ ಆಫೀಸಿಗೆ ಹೋಗಿರ್ತಾರೆ ರೀ, ಯಾರೂ ಬರೋಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ರಾತ್ರಿ ಡಿನ್ನರ್ಗೆ ಇನ್ವೈಟ್ ಮಾಡಿದರು ಅಂತಂದ್ರೆ ಅಟ್ಲೀಸ್ಟ್ ಅವಾಗಲಾದರೂ ಬರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ರಾತ್ರಿ ಎಲ್ಲರಿಗೂ ಇನ್ವೈಟ್ ಮಾಡಿದರು. ಪೂಜೆ ಅದು ಎಲ್ಲನೂ ಬಹಳ ಚಲೋನ ಮಾಡಿದ್ರು ರೀ. ಇಲ್ಲಿನೂ ಸ್ವೀಡನ್ದಾಗ ಇಂಥ ಕಂಟ್ರಿ ಒಳಗೂ ಎಲ್ಲ ಪೂಜೆ ಹೋಮ ಮಾಡುವಂಥ ಪೂಜಾರಿಗಳೂ ಅದಾರು ಅನ್ನೋ ವಿಷಯನ ನನಗೆ ಭಾಳ ಆಶ್ಚರ್ಯ ಆಗಿತ್ತು ರೀ. ಆದರೂ ಎಲ್ಲ ಕಾರ್ಯಕ್ರಮನೂ ಚೆನ್ನಾಗೇನ ನಡೆಸ್ಕೊಟ್ಟಿದ್ದಾರೆ ರೀ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ರೀ ಇಷ್ಟೆಲ್ಲನೂ ಅರೇಂಜ್ಮೆಂಟ್ ಮಾಡಿರ್ತಾರೋ ಅಂಥೇಳಿ. ಆದರೂ ಕಾರ್ಯಕ್ರಮ ಎಲ್ಲನೂ ಭಾಳ ಚಲೋನ ಮಾಡಿದ್ರು ರೀ.
ಓಂ ವರಂ ಮನೋರಂ ಪುತ್ರಪೌತ್ರಾಯಸ್ಮಾದಸ್ಮಾರಣ್ಯೋ ವಾಪ್ತಿಬೋಧಾವರಾಗರ್ಭೋಕ್ತಪ್ರಾಯಣಮಹಾಬಲಾಪ್ರಾಪ್ತಿಸಿದ್ಧಿರಸ್ತು. ಓಂ ದೀರ್ಘಾಯುಷ್ಮಾನ್ ಭವ, ದೀರ್ಘಸುಮಂಗಲೇ ಭವ, ಶತಮಾನಂ ಭವದಾಯ ಪುರುಷಾಯುಷ್ಯೇವೇಂದ್ರಿಯ ಪ್ರತಿಷ್ಠತೆ ಸ್ವಸ್ತಿ ಮಂತ್ರಾಢ್ಯಾರ್ವಾನ್ ಭವಂತೋ ನ ಗೃಹ್ಣಂತು. ಅಷ್ಟೈಶ್ವರ್ಯ ಪ್ರಾಪ್ತಿಸಿದ್ಧಿರಸ್ತು ಸಕಲ ಭಗವದೇವತಾ.
ಇನ್ನೊಂದು ಸಲ ಮನೆ ಹೆಂಗೈತಿ ಅಂಥೇಳಿ ಕಂಪ್ಲೀಟಾಗಿ ನೋಡೋಣ ಬರ್ರಿ. ಇದು ಎಂಟ್ರೆನ್ಸ್ ಡೋರ್ ರೀ. ಇಲ್ಲಿ ಹ್ಯಾಂಗರ್ ಇಟ್ಟಾರ್ರಿ, ಸ್ವಲ್ಪ ಜಾಕೆಟ್ಗಳ್ನದು ಹಾಕೊಳ್ಳೋದಕ್ಕಂಥೇಳಿ ಬಿಟ್ಟಿದ್ದಾರೆ ರೀ ಜಾಗ. ಸ್ವೀಡನ್ದಾಗ ಭಾಳ ಥಂಡಿ ಇರ್ತೈತಿ ಅನ್ನಂತಲೇ ವಿಂಟರ್ ಸೀಸನ್ ಒಳಗೆ ಎಲ್ಲರೂ ಜಾಕೆಟ್ಗಳ್ನ ಹಾಕೊಂಡು ಹೋಗ್ತಾರೆ ರೀ. ಅವನ್ನೆಲ್ಲನೂ ಅಲ್ಲಿ ಹಾಕೋದಕ್ಕಂಥೇಳಿ ಜಾಗ ಬಿಟ್ಟಿದ್ದಾರೆ ರೀ.
ಇವಾಗ ಇಲ್ಲಿ ನೋಡ್ತಿರೋದು ಬಾತ್ರೂಮ್ ಐತ್ರಿ. ಬಾತ್ರೂಮ್ದಾಗನ ಇಲ್ಲಿ ವಾಷಿಂಗ್ ಮಷೀನ ಮತ್ತು ಬಟ್ಟೆ ಡ್ರೈಯರ್ ಐತ್ರಿ. ಕೆಲವೊಂದು ಅಪಾರ್ಟ್ಮೆಂಟ್ಗಳೊಳಗೆ ಕಾಮನ್ ಆಗಿ ಒಂದೇ ಒಂದು ವಾಷಿಂಗ್ ಮಷೀನು ಮತ್ತು ಬಟ್ಟೆ ಡ್ರೈಯರ್ ಇಟ್ಟಿರ್ತಾರೆ ರೀ. ಇಲ್ಲ ಅಂತಂದ್ರೆ ಕೆಲವೊಂದು ಅಪಾರ್ಟ್ಮೆಂಟ್ಗಳೊಳಗೆ ಇಂಡಿವಿಜುವಲ್ ಆಗಿ ಒಂದೊಂದು ಬಾತ್ರೂಮ್ಗೇನು ಇಟ್ಟಿರ್ತಾರೆ ರೀ. ಇವ್ರ ಮನೆಯೊಳಗೆ ಇಂಡಿವಿಜುವಲ್ ಆಗಿನ ಐತ್ರಿ. ಕಾಮನ್ ಆಗಿರುವಂಥ ವಾಷಿಂಗ್ ಮಷೀನ್ ಮತ್ತು ಬಟ್ಟೆ ಡ್ರೈಯರ್ ಇತ್ತು ಅಂತಂದ್ರೆ ಎಲ್ಲರೂ ಇಲ್ಲಿ ಒಂದು ಟೈಮ್ ಸ್ಲಾಟ್ ಅಂತೇಳಿ ಬುಕ್ ಮಾಡ್ಕೊತಿರ್ತಾರೆ ರೀ. ಆ ಟೈಮ್ ಸ್ಲಾಟ್ದಾಗ ಅಷ್ಟನ ನಾವು ವಾಷಿಂಗ್ ಎಲ್ಲ ಮುಗಿಸ್ಕೊಂಡು ಬಿಡ್ಬೇಕಾಗತ್ತೆ ರೀ. ಯಾಕಂದ್ರೆ ನೆಕ್ಸ್ಟ್ ಮತ್ತೊಬ್ಬರು ವಾಶ್ ಮಾಡ್ಕೊಳ್ಳೋರು ಇರ್ತಾರೆ ರೀ. ಇಲ್ಲಿ ಕಂಪಲ್ಸರಿ ನಾವು ವಾಷಿಂಗ್ ಮಷೀನನ್ನು ಯೂಸ್ ಮಾಡ್ಬೇಕಾಕೈತ್ರಿ. ಇಲ್ಲ ಅಂತಂದ್ರೆ ನಮಗಿಲ್ಲಿ ಬಕೆಟ, ಮಗ್ಗ, ಸೋಪ ಇದ್ಯಾವುದು ಸಿಗಂಗಿಲ್ಲ ರೀ. ಇನ್ನಿಲ್ಲಿ ಅಡುಗೆ ಮಾಡಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ ರೀ. ಇನ್ನು ಈವ್ನಿಂಗ್ ಆಗೈತಿ, ಎಲ್ಲರೂ ಊಟಕ್ಕೆ ಬರೋ ಟೈಮ್ ಆಗೈತಿ ಅಂಥೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ ರೀ. ಮಧ್ಯಾಹ್ನನ ಎಲ್ಲ ಅಡುಗೆನೂ ರೆಡಿ ಮಾಡಿ ಇಟ್ಟಿದ್ದಾರೆ ರೀ. ಯಾಕಂತಂದ್ರೆ ಅಡುಗೆ ಮಾಡೋರು ಇಲ್ಲಿ ಯಾರೂ ಸಿಗಂಗಿಲ್ಲ ರೀ. ನಾವು ಯಾವ್ದಾರೇ ಫಂಕ್ಷನ್ ಮಾಡ್ತೀವಿ ಅಂತಂದ್ರೆ ಎಲ್ಲ ಕೆಲಸನೂ ನಾವು ಮಾಡ್ಬೇಕು ರೀ. ಎಷ್ಟು ಜನಕ್ಕೆ ನಾವು ಇನ್ವೈಟ್ ಮಾಡ್ತೀವೋ ಅಷ್ಟು ಎಲ್ಲ ಜನಕ್ಕೂ ನಾವು ಅಡುಗೆ ಮಾಡ್ಬೇಕಾಗತ್ತೆ ರೀ. ಸೊ ಅದಕ್ಕೆ ನಮಗೆ ಎಷ್ಟು ಕೆಪ್ಯಾಸಿಟಿ ಐತಿ ಅಡುಗೆ ಮಾಡೋದಕ್ಕೆ ಅನ್ನೋದನ್ನು ನೋಡಿಕೊಂಡು ಎಷ್ಟು ಜನಕ್ಕೆ ಇನ್ವೈಟ್ ಮಾಡ್ಬೇಕಂತೇಳಿ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ ರೀ ಇಲ್ಲಿ ಯಾವುದೋ ಫಂಕ್ಷನ್ ಮಾಡಬೇಕು ಅಂತ ಅಂದ್ರೆ. ಈ ಬೆಡ್ರೂಮ್ದಾಗ ಪೂಜೆ, ಹೋಮ ಅದು ಎಲ್ಲನೂ ಮಾಡಿದ್ದಾರೆ ರೀ. ಟೋಟಲಾಗಿ ಹೇಳ್ಬೇಕಂದ್ರೆ ಮನೆ ಮಾತ್ರ ನನಗೆ ಭಾಳ ಮಸ್ತ್ ಅಂತ ಅನ್ನಿಸ್ತು ರೀ. ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿನೂ ಕಮೆಂಟದಾಗ ತಿಳಿಸ್ಕೊಡ್ರಿ. ಸ್ವೀಡನ್ದಾಗ ಇಂಥ ದೇಶದೊಳಗೆ ನಮ್ಮ kannadigaru ಸ್ವಂತ ಮನಿನ ತಗೊಳಕತ್ತಾರೋ ಅಂತಂದ್ರೆ ಅದು ಭಾಳ ಹೆಮ್ಮೆ ವಿಷಯ ಇರುತ್ತೆ ರೀ. ಕಡಿಗೂ ಸಂಜೆ ಆಯ್ತು ರೀ, ಎಲ್ಲ ಗೆಸ್ಟ್ಗಳನ್ನು ಬಂದರು. ಎಲ್ಲರ ಜೊತೆನೂ ನಾವು ಊಟ ಮಾಡಿದ್ವಿ. ಊಟ ಮಾಡಿ ಅವರಿಗೆ ಗಿಫ್ಟ್ ಕೊಟ್ಟು ನಾವು ನಮ್ಮ ಮನೆಗೆ ಹೋದೀವಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.